ದೆಹಲಿ ಬಾಂಬ್ ಸ್ಫೋಟ ತನಿಖೆಯಲ್ಲಿ ಹೊಸ ತಿರುವು. ಆಫ್ಘಾನಿಸ್ತಾನ, ಇಂಡಿಯನ್ ಮುಜಾಹಿದ್ದೀನ್ ಮತ್ತು ಕರ್ನಾಟಕದ ಸಂಪರ್ಕ ಬಹಿರಂಗ. ದೆಹಲಿ ಸ್ಫೋಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖಾಧಿಕಾರಿಗಳಿಗೆ ಒಂದಾದ ನಂತರ ಮತ್ತೊಂದು ಅಚ್ಚರಿಯ ಸಂಗತಿಗಳು ಬಯಲಾಗ್ತಾ ಇದ್ದಾವೆ. ಪ್ರಾಥಮಿಕ ಮಾಹಿತಿಯಿಂದಲೇ ಈ ದಾಳಿಗೆ ದೇಶದೊಳಗಿನ ಉಗ್ರ ಜಾಲಕ್ಕೆ ನಂಟಿದೆ ಎಂಬ ಶಂಕೆ ಹುಟ್ಟಿದೆ. ಆದರೆ ಈಗ ಹೊರಬರುತ್ತಿರುವ ವಿವರಗಳು ಭಾರತಕ್ಕೆ ಗಂಭೀರ ಭದ್ರತಾ ಸವಾಲಾಗಿ ಪರಿಣಮಿಸಿವೆ. ವಿಶೇಷವಾಗಿ ಆಫ್ಘಾನಿಸ್ತಾನದ ಸಂಪರ್ಕ ಮತ್ತು ಉಗ್ರರ ಭಾರತದೊಳಗಿನ ಚಟುವಟಿಕೆಗಳು ಮತ್ತೊಮ್ಮೆ ಭಯೋತ್ಪಾದನೆಯ ಬಲವಾದ ಮೂಲಗಳನ್ನು ತೋರಿಸ್ತಾ ಇದ್ದಾವೆ. ಆಫ್ಘಾನಿಸ್ತಾನದ ನಂಟು ಭಾರತಕ್ಕೆ ಸ್ನೇಹ ಹಸ್ತ ನೀಡ್ತಿರುವ ದೇಶದ ಹಿಂದೆ ಬೇರೆ ಮುಖ. ಒಂದು ಕಾಲದಲ್ಲಿ ಭಾರತಕ್ಕೆ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿಕೊಂಡಿದ್ದಂತಹ ಮತ್ತು ಭಾರತದ ವಿರುದ್ಧದ ದಾಳಿಗಳಿಗೆ ಅಡಿಯಿಟ್ಟ ದೇಶವಾಗಿದ್ದ ಆಫ್ಘಾನಿಸ್ತಾನ ಇತ್ತೀಚೆಗೆ ಭಾರತಕ್ಕೆ ಸ್ನೇಹಹಸ್ತ ಚಾಚುತ್ತಿರುವಂತೆ ಕಾಣ್ತಿದ್ರು. ಆದರೆ ದೆಹಲಿ ಸ್ಫೋಟ ಪ್ರಕರಣದಿಂದ ಬಯಲಾಗುತ್ತಿರುವ ಹೊಸ ವಿವರಗಳು ಈ ಸ್ನೇಹದ ಹಿಂದೆ ಇನ್ನೂ ಕತ್ತಲು ಮುಖವಿರಬಹುದು ಎಂಬ ಅನುಮಾನವನ್ನು ಹುಟ್ಟಿಸ್ತಾ ಇದೆ. ತನಿಖಾ ಸಂಸ್ಥೆಗಳ ಪ್ರಕಾರ ದೆಹಲಿ ಸ್ಫೋಟದಲ್ಲಿ ಭಾಗವಹಿಸಿದ ಉಗ್ರರಲ್ಲಿ ಒಬ್ಬರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಫ್ಘಾನಿಸ್ತಾನದಲ್ಲಿದ್ದರು ಎಂಬುದು ದೃಢಪಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಇದು ಕೇವಲ ಯಾದೃಚ್ಛಿಕ ಭೇಟಿ ಅಲ್ಲ, ಬದಲಿಗೆ ಹಲವು ವರ್ಷಗಳಿಂದ ಗುಪ್ತ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದಂತಹ ಉಗ್ರರ ಅಂತಾರಾಷ್ಟ್ರೀಯ ಸಂಪರ್ಕಕ್ಕೆ ದೊಡ್ಡ ಸಾಕ್ಷಿಯಾಗಿದೆ. ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದ ತನಿಖೆಯಲ್ಲಿ ಹೊರಬಂದಂತಹ ದೊಡ್ಡ ರಹಸ್ಯ. ಫರೀದಾಬಾದ್ನ ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದಲ್ಲಿ ನಡೆಯುತ್ತಿರುವ ಭಯೋತ್ಪಾದನೆ ವಿರೋಧಿ ತನಿಖೆಯಲ್ಲಿ ಪೊಲೀಸ್ ಮತ್ತು ಭದ್ರತಾ ಸಂಸ್ಥೆಗಳು ಮತ್ತೊಂದು ಆಘಾತಕಾರಿ ವಿವರವನ್ನು ಪತ್ತೆ ಹಚ್ಚಿವೆ. ಈ ಸಂಸ್ಥೆಗೆ ಸಂಬಂಧಿಸಿದಂತೆ ಮತ್ತೊಬ್ಬ ಶಂಕಿತ ಭಯೋತ್ಪಾದಕನ ಹೆಸರು ದಾಖಲಾಗಿದೆ. ಈ ವ್ಯಕ್ತಿ ಕೇವಲ ಶಂಕಿತ ಅಲ್ಲ, ಆದರೆ ಎರಡ್ ಸಾವಿರದ ಏಳು ಮತ್ತು ಎರಡ್ ಸಾವಿರದ ಎಂಟರಲ್ಲಿ ನಡೆದ ಪ್ರಮುಖ ಬಾಂಬ್ ಸ್ಫೋಟಗಳಲ್ಲಿಯೂ ನೇರವಾಗಿ ತೊಡಗಿಸಿಕೊಂಡಿದ್ದಾನೆ ಎಂದು ಭದ್ರತಾ ಸಂಸ್ಥೆಗಳು ತಿಳಿಸಿವೆ. ಈ ವ್ಯಕ್ತಿಯ ಮಿರ್ಜಾ ಸಾದಾಬ್ ಬೇಗ್ ದೇಶದ ಭದ್ರತಾ ವ್ಯವಸ್ಥೆಗೆ ಹಲವು ವರ್ಷಗಳಿಂದ ಪರಿಚಿತವಾದ ಇಂಡಿಯನ್ ಮುಜಾಹಿದ್ದೀನ್ ಸಂಘಟನೆಯ ಪ್ರಮುಖ ಸದಸ್ಯ ಅಂತ ಹೇಳಲಾಗ್ತಾ ಇದೆ. ಈ ಮಿರ್ಜಾ ಸಾದಾಬ್ ಬೇಗ್ ಯಾರು? ಮಿರ್ಜಾ ಸಾದಾಬ್ ಬೇಗ್ ಉತ್ತರ ಪ್ರದೇಶದ ಅಜಂಗಢ ಮೂಲದವನು. ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದಲ್ಲಿ ಎರಡ್ ಸಾವಿರದ ಏಳರಲ್ಲಿ ಎಲೆಕ್ಟ್ರಾನಿಕ್ಸ್ ನಲ್ಲಿ ಬಿಟೆಕ್ ಪದವಿಯನ್ನು ಪಡೆದಿದ್ದಾನೆ. ಆದರೆ ಪದವಿ ಪಡೆದ ತಕ್ಷಣ ಈತ ತನ್ನ ತಾಂತ್ರಿಕ ಜ್ಞಾನವನ್ನು ರಾಷ್ಟ್ರದ ವಿರುದ್ಧ ಬಳಸುವ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ.
ತನಿಖಾಧಿಕಾರಿಗಳ ಪ್ರಕಾರ ಈತ ಬಾಂಬ್ ತಯಾರಿ, ಐಇಡಿ ವಿನ್ಯಾಸ ಮತ್ತು ಸ್ಫೋಟಕಗಳ ತಾಂತ್ರಿಕ ತಯಾರಿಕೆಯಲ್ಲಿ ಪರಿಣಿತಿಯನ್ನ ಪಡೆದಿದ್ದ ಅಂತ ಹೇಳಲಾಗ್ತಾ ಇದೆ. ಇದೊಂದು ಸಾಮಾನ್ಯ ಜ್ಞಾನವಲ್ಲ. ಅವನ ತಾಂತ್ರಿಕ ಪರಿಣಿತಿ ಇಂಡಿಯನ್ ಮುಜಾಹಿದ್ದೀನ್ ಸಂಘಟನೆಯ ಹಲವು ಪ್ರಮುಖ ದಾಳಿಗಳಿಗೆ ನೇರವಾಗಿ ಸಹಾಯವಾಗಿದೆ ಅಂತ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಏಳು ಮತ್ತು ಎರಡ್ ಸಾವಿರದ ಎಂಟರ ಪ್ರಮುಖ ಸ್ಫೋಟಗಳಲ್ಲಿ ಬೇಗ್ನ ಪಾತ್ರ. ಮಿರ್ಜಾ ಸಾದಾಬ್ ಬೇಗ್ ಹೆಸರು ಹಲವು ಭಯೋತ್ಪಾದನಾ ಪ್ರಕರಣಗಳಲ್ಲಿ ಕಂಡು ಬಂದಿದೆ. ತನಿಖಾ ಸಂಸ್ಥೆಗಳು ಅವನನ್ನ ಈ ಕೆಳಗಿನ ದಾಳಿಗಳಲ್ಲಿ ಭಾಗಿಯಾಗಿದ್ದಾನೆ ಅಂತ ಗುರುತಿಸಿವೆ. ಅವ್ಯಾವು ಅಂತ ಹೇಳಿದ್ರೆ, ಎರಡ್ ಸಾವಿರದ ಏಳರ ಗೋರಖ್ಪುರ ಸ್ಫೋಟ. ಈ ಭೀಕರ ದಾಳಿಯಲ್ಲಿ ಆರು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ರು. ಈ ದಾಳಿಯಲ್ಲೂ ಬಾಂಬ್ ತಯಾರಿಕೆಯಲ್ಲಿ ಬೇಗ್ ತಾಂತ್ರಿಕ ಪಾತ್ರ ವಹಿಸಿದ್ದಾನೆ ಎಂದು ಶಂಕಿಸಲಾಗಿದೆ. ಎರಡ್ ಸಾವಿರದ ಎಂಟರ ಜೈಪುರ ಸರಣಿ ಸ್ಫೋಟಗಳು. ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದ ಈ ದಾಳಿಯಲ್ಲಿ ಅರವತ್ತೈದಕ್ಕೂ ಹೆಚ್ಚು ಮಂದಿ ಪ್ರಾಣ ಕಳೆದುಕೊಂಡಿದ್ರು. ಜೈಪುರದ ಮಾರುಕಟ್ಟೆ, ದೇವಸ್ಥಾನ ಮತ್ತೆ ಜನಸಂದಣಿ ಪ್ರದೇಶಗಳಲ್ಲಿ ನಡೆದ ಸರಣಿ ಸ್ಫೋಟಗಳು ದೇಶದ ಭದ್ರತೆಯ ಮೇಲೆ ಗಂಭೀರ ಪ್ರಶ್ನೆ ಎಬ್ಬಿಸಿದ್ದವು. ತನಿಖೆಯಲ್ಲಿ ಬಹಿರಂಗವಾದಂತೆ ಈ ದಾಳಿಗಳ ಮೊದಲು ಬೇಗ್ ಕರ್ನಾಟಕಕ್ಕೆ ಭೇಟಿ ನೀಡಿದ್ದ ಎಂಬುದು ಪತ್ತೆಯಾಗಿದೆ. ಕರ್ನಾಟಕದ ಸಂಪರ್ಕ, ಉಡುಪಿ ಭೇಟಿ ಮತ್ತು ಸ್ಫೋಟಕ ಖರೀದಿ. ತನಿಖಾ ವರದಿ ಪ್ರಕಾರ ಜೈಪುರ ಸ್ಫೋಟಗಳ ಮೊದಲು ಮಿರ್ಜಾ ಶಾದಾಬ್ ಬೇಗ್ ಕರ್ನಾಟಕದ ಉಡುಪಿಗೆ ಭೇಟಿ ನೀಡಿದ್ದ. ಅಲ್ಲಿ ಆತ ಡಿಟೋನೇಟರ್ಗಳು, ಸ್ಫೋಟಕ ವಸ್ತುಗಳು ಮತ್ತು ಬಾಂಬ್ ತಯಾರಿಕೆಗೆ ಅಗತ್ಯವಾದ ಘಟಕವನ್ನ ಖರೀದಿಸಿದ್ದಾನೆ. ಇದು ಕೇವಲ ಖರೀದಿ ಮಾತ್ರ ಅಲ್ಲ, ದೇಶದೊಳಗಿನ ಉಗ್ರ ಜಾಲಕ್ಕೆ ನೇರ ಪೂರೈಕೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ವಸ್ತುಗಳನ್ನ ನಂತರ ಕುಖ್ಯಾತ ಭಟ್ಕಳ ಸಹೋದರರಾದ ರಿಯಾಜ್ ಮತ್ತು ಯಾಸಿನ್ ಭಟ್ಕಳ ಅವರು ಅವರಿಗೆ ನೀಡಲಾಗಿದೆ. ಇವರು ಇಂಡಿಯನ್ ಮುಜಾಹಿದ್ದೀನ್ ಸಂಘಟನೆಯ ಕೇಂದ್ರೀಯ ವ್ಯಕ್ತಿಗಳು. ಹಲವು ವರ್ಷಗಳಿಂದ ಭಾರತೀಯ ಭದ್ರತಾ ಸಂಸ್ಥೆಗಳಿಗೆ ಸವಾಲಾಗಿದ್ದಾರೆ. ಇನ್ನು ಅಹಮದಾಬಾದ್, ಸೂರತ್ ಸ್ಫೋಟಗಳಲ್ಲಿ ಬೇಗ್ನ ನಿರ್ಣಾಯಕ ಪಾತ್ರ. ಎರಡ್ ಸಾವಿರದ ಎಂಟರ ಅಹಮದಾಬಾದ್ ಮತ್ತು ಸೂರತ್ ದಾಳಿಗಳು ಕೂಡ ಬೇಗ್ ಪ್ಲಾನಿಂಗ್ ನ ಭಾಗವಾಗಿದ್ವು. ಸ್ಫೋಟಗಳ ಸುಮಾರು ಹದಿನೈದು ದಿನಗಳ ಮೊದಲು ಬೇಗ್ ಅಹಮದಾಬಾದ್ ನಗರಕ್ಕೆ ಬಂದಿದ್ದ. ಅಲ್ಲಿ ಆತ ಮೂರು ಪ್ರತ್ಯೇಕ ತಂಡಗಳನ್ನು ರಚಿಸಿದ್ದ. ಮೊದಲ ತಂಡ ಲಾಜಿಸ್ಟಿಕ್ಸ್ ಮತ್ತು ವಸ್ತುಗಳ ಸಂಗ್ರಹ, ಎರಡನೇ ತಂಡ ತರಬೇತಿ, ಮೂರನೇ ತಂಡ ಬಾಂಬ್ ತಯಾರಿ. ಈ ಎಲ್ಲ ಕಾರ್ಯಾಚರಣೆಗಳನ್ನು ಬೇಗ್ ಸ್ವತಃ ಮೇಲ್ವಿಚಾರಣೆ ಮಾಡಿದ್ದಾನೆ. ಇಷ್ಟು ದೊಡ್ಡ ಮಟ್ಟದ ಯೋಜನೆ ಸಂಯೋಜನೆ ಮತ್ತು ತಾಂತ್ರಿಕ ನೆರವು ಅವನ ಸಂಘಟನೆಯಲ್ಲಿನ ಮಹತ್ವದ ಸ್ಥಾನವನ್ನು ತೋರಿಸುತ್ತೆ. ಎರಡ್ ಸಾವಿರದ ಎಂಟರಲ್ಲಿ ಜಾಲ ಬಯಲಾಗ್ತಾ ಇದ್ದಂತೆ ಎಲ್ಲರೂ ಭೂಗತರಾಗಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಇಂಡಿಯನ್ ಮುಜಾಹಿದ್ದೀನ್ ಜಾಲಕ್ಕೆ ದೊಡ್ಡ ಹೊಡೆತ ಬಿದ್ದರು. ಬೇಗ್ ಸೇರಿದಂತೆ ಹಲವು ಪ್ರಮುಖ ಉಗ್ರರು ಭೂಗತರಾಗಿದ್ರು. ಹದಿನೆಂಟು ವರ್ಷಗಳಿಂದ ಮಿರ್ಜಾ ಶಾದಾಬ್ ಬೇಗ್ ತಲೆಮರೆಸಿಕೊಂಡಿದ್ದಾನೆ. ಭಾರತೀಯ ಭದ್ರತಾ ಸಂಸ್ಥೆಗಳು ಅವನ ಮೇಲೆ ರು ಒಂದು ಲಕ್ಷ ಬಹುಮಾನ ಘೋಷಿಸಿವೆ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಫ್ಘಾನಿಸ್ತಾನದಲ್ಲಿ ಕಂಡುಬಂದ ಸುಳಿವು. ಭದ್ರತಾ ಸಂಸ್ಥೆಗಳ ಹೊಸ ವರದಿ ಪ್ರಕಾರ ಬೇಗ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಫ್ಘಾನಿಸ್ತಾನದಲ್ಲಿ ಇದ್ದನೆಂಬ ಮಾಹಿತಿ ದೃಢಪಟ್ಟಿದೆ. ಇದು ಅಲ್ಲಿ ಅಂತಾರಾಷ್ಟ್ರೀಯ ಭಯೋತ್ಪಾದಕ ಸಂಘಟನೆಗಳೊಂದಿಗೆ ಅವನ ಸಂಪರ್ಕವಿರಬಹುದೆಂಬ ಗಂಭೀರ ಅನುಮಾನಕ್ಕೆ ಕಾರಣವಾಗಿದೆ. ಈ ಸುಳಿವು ದೆಹಲಿ ಸ್ಫೋಟ ಪ್ರಕರಣದ ತನಿಖೆಗೆ ಹೊಸ ದಿಕ್ಕನ್ನ ನೀಡಿದೆ. ಇದೆಲ್ಲದರ ನಡುವೆ ದೊಡ್ಡ ಪ್ರಶ್ನೆ ಏನಂದ್ರೆ, ಭಾರತದ ಮೇಲೆ ಸ್ನೇಹದ ಹಸ್ತ ಚಾಚುತ್ತಿರುವಂತೆ ಕಾಣುತ್ತಿರುವ ಅಫ್ಘಾನಿಸ್ತಾನದ ಒಳಗಡೆ ಇನ್ನೂ ಘೋರ ಉಗ್ರ ಚಟುವಟಿಕೆಗಳು ನಡೀತಾ ಇವೆ. ಭಾರತದ ವಿರುದ್ಧದ ಚಟುವಟಿಕೆಗಳಿಗೆ ಪೂರೈಕೆ, ತರಬೇತಿ ಅಥವಾ ಆಶ್ರಯ ನೀಡಲಾಗ್ತಾ ಇದೆಯೇ? ಅಂತಾರಾಷ್ಟ್ರೀಯ ಉಗ್ರ ಸಂಘಟನೆಗಳ ಜಾಲ ಭಾರತದೊಳಗೆ ಮತ್ತೆ ಬೇರು ಬಿಟ್ಟಿದೆಯೇ? ಈ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರಗಳಿಗಾಗಿ ತನಿಖಾ ತಂಡಗಳು ಹಲವಾರು ಕಡೆಗಳಲ್ಲಿ ಕಾರ್ಯಾಚರಣೆಗಳನ್ನು ಮುಂದುವರಿಸುತ್ತವೆ. ಈ ಎಲ್ಲ ಅಂಶಗಳನ್ನ ಪ್ರಮುಖ ಪತ್ರಿಕೆಗಳಲ್ಲಿ ವರದಿ ಮಾಡಲಾಗಿದೆ. ದೆಹಲಿ ಬಾಂಬ್ ಸ್ಫೋಟದ ತನಿಖೆ ಕೇವಲ ಒಂದು ಪ್ರಕರಣವಷ್ಟೇ ಅಲ್ಲ, ಇದು ಅಂತಾರಾಷ್ಟ್ರೀಯ ಉಗ್ರರ ಜಾಲ, ದೇಶದೊಳಗಿನ ಸಹಾಯಗಾರರು ಮತ್ತು ಕಡೆಯಾದ ಇಪ್ಪತ್ತು ವರ್ಷಗಳಿಂದ ನಿರ್ಮಾಣವಾಗಿರುವ ಗೂಢ ತಂತ್ರಗಳ ವಿರುದ್ಧ ಹೊಸ ಹೋರಾಟ. ದೇಶದ ಭದ್ರತೆಯನ್ನ ಕಾಪಾಡುವ ಪ್ರಯತ್ನದಲ್ಲಿ ಈ ಮಾಹಿತಿಗಳು ಅತ್ಯಂತ ಮಹತ್ತರ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.